ನಮಸ್ಕಾರ, ಕನಸು ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ Ramakrishna C D. ಈಗ ವಾರ್ತೆಗಳ ವಿವರ.
ಜಿಲ್ಲಾ ಮಟ್ಟಕ್ಕೆ ಆಯ್ಕೆಗೊಂಡ ಕ್ರೀಡಾಪಟುಗಳು ರಾಷ್ಟ್ರಮಟ್ಟಕ್ಕೆ ಕೀರ್ತಿ ತರುವಂತಾಗಲಿ. ಮೌಲಾಸಾಬ್ ಸೈಂಟ್ ಪಾಲ್ಸ್ ಶಿಕ್ಷಣ ಸಂಸ್ಥೆ ಹಾಗೂ ಪದವಿ ಪೂರ್ವ ಶಿಕ್ಷಣ ಇಲಾಖೆ ಸೇರಿದಂತೆ ಆಯೋಜಿಸಿದ ತಾಲೂಕು ಮಟ್ಟದ ಕ್ರೀಡಾಕೂಟದ ಕ್ರೀಡಾಂಗಣದಲ್ಲಿ ಶುಕ್ರವಾರ ಜರುಗಿತು. ಸಮಾರಂಭದಲ್ಲಿ ಪಾಲ್ಗೊಂಡ ನಗರಸಭೆಯ ಅಧ್ಯಕ್ಷ ಮೌಲಾಸಾಬ್ ಮಾತನಾಡಿ, ಪದವಿ ಪೂರ್ವ ಕಾಲೇಜುಗಳ ಕ್ರೀಡಾಕೂಟದಲ್ಲಿ ಸುಮಾರು ಹತ್ತೊಂಬತ್ತು ವಿದ್ಯಾರ್ಥಿಗಳು ಜಯಶೀಲಿಯಾಗಿ ಜಿಲ್ಲಾ ಮಟ್ಟಕ್ಕೆ ಆಯ್ಕೆಗೊಂಡಿರುವುದು ಸಂತಸದಾಯಕ. ಕ್ರೀಡಾಪಟುಗಳು ಅತ್ಯಂತ ಶ್ರಮವಹಿಸಿ ಮುಂದಿನ ದಿನಗಳಲ್ಲಿ ರಾಷ್ಟ್ರಮಟ್ಟದಲ್ಲಿ ಕೀರ್ತಿ ತರುವಂತಾಗಲಿ ಎಂದು ತಿಳಿಸಿದರು. ಕ್ರೀಡಾ ಸ್ಪರ್ಧೆಗಳಲ್ಲಿ ಸೋಲು ಗೆಲುವು ಸಹಜವಾಗಿದ್ದು, ಅವುಗಳನ್ನು ಸಮಾನವಾಗಿ ಸ್ವೀಕರಿಸುವ ಗುಣಗಳನ್ನು ಕ್ರೀಡಾಪಟುಗಳು ಬೆಳೆಸಿಕೊಳ್ಳಬೇಕು. ಸದೃಢವಾದ ಆರೋಗ್ಯಕ್ಕಾಗಿ ಕ್ರೀಡೆಗಳು ಅತ್ಯಂತ ಸಹಕಾರಿಯಾಗಿದ್ದು, ಪ್ರತಿಯೊಬ್ಬರೂ ಕ್ರೀಡಾ ಮನೋಭಾವನೆಯನ್ನು ಬೆಳೆಸಿಕೊಳ್ಳಬೇಕೆಂದು ಹೇಳಿದರು. ಈ ಸಂದರ್ಭದಲ್ಲಿ ಅಧ್ಯಕ್ಷತೆಯನ್ನು ಸೆಂಟ್ ಪಾಲ್ಸ್ ಸಂಸ್ಥೆಯ ಅಧ್ಯಕ್ಷ ಸರ್ವೇಶ್ ವಸ್ತ್ರದ್, ಶಿವಲಿಂಗಪ್ಪ, ನವೀನ್ ಮಿರಾಜ್ಕರ್, ಕೃತಿಕ್ ವಸ್ತ್ರದ್, ಶಿವಕಾಂತ್ ತಳವಾರ್ ಇತರರು ಉಪಸ್ಥಿತರಿದ್ದರು.
ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ಸನ್ಮಾನ ಶ್ರೀಮತಿ ಜಲ ಜನಾರ್ದನ್ ರೆಡ್ಡಿ ಅವರ ಅನುಪಸ್ಥಿತಿಯಲ್ಲಿ ಸನ್ಮಾನ್ಯ ಶ್ರೀ ಸರ್ವೇಶ್ ವಸ್ತ್ರ ಕಾರ್ಯದರ್ಶಿಗಳು, ಸೈಂಟ್ ಪಾಲ್ಸ್ ಮಹಿಳಾ ವಿದ್ಯಾಸಂಸ್ಥೆ ಜಯನಗರ ಇವರಿಗೂ ಕೂಡ. ಅದೇ ರೀತಿಯಾಗಿ ಸನ್ಮಾನ ಶ್ರೀ ಶ್ರೀಮತಿ ಶ್ರೀ ಸುಜಾತ ಸರ್ವೇಶ್ ವಸ್ತ್ರ ಅಧ್ಯಕ್ಷರು, ಸೈಂಟ್ ಪಾಲ್ಸ್ ಮಹಿಳಾ ವಿದ್ಯಾಸಂಸ್ಥೆ ಜಯನಗರ ಇವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಸನ್ಮಾನ್ Shri Manjunath Hiremath, Saint Paul's D Pharmacy College Jayanagar Gangavathi ಇವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಸನ್ಮಾನ್ ಶ್ರೀ ಶಿವಲಿಂಗಪ್ಪ ಎಸ್ ಹಲಕುರ್ಕಿ ಪ್ರಾಚಾರ್ಯರು, ಕಾರುಣ್ಯ ಸ್ವತಂತ್ರ ಪದವಿ ಪೂರ್ವ ಕಾಲೇಜ್ ಜಯನಗರ ಗಂಗಾವತಿ ಇವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಸನ್ಮಾನ್ ಶ್ರೀ ಸುಮತ್ ಭಟ್ ಪ್ರಾಚಾರ್ಯರು, Saint Paul's English C B S School Jayanagar Gangavathi ಇವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೂ ಮೌಲಾಸಾಬ್ ದಾದಾ ಸಾಬ್ ಅಧ್ಯಕ್ಷರು, ನಗರಸಭೆ ಗಂಗಾವತಿ ಇವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಮನೋಹರ ಗೌಡ್ ಏರೂರ್ ಮಾಜಿ ನಗರಸಭೆ ಸದಸ್ಯರು, ರಾಜಕೀಯ ಮುಖಂಡರು ಇವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಸಂತೋಷ್ ಹಿರೇಮಠ್ ಪ್ರಾಚಾರ್ಯರು, Chandramukhi school of nursing Koppal ಇವರು ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ವೇದಿಕೆ ಮೇಲೆ ಇರುವಂತಹ ಗಣ್ಯಮಾನ್ಯ ವ್ಯಕ್ತಿಗಳಿಗೂ ಸಹ ಈ ಕಾರ್ಯಕ್ರಮಕ್ಕೆ, ಆ, ಸಮಾರಂಭ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್- ಎಲ್ಲಾ ಕಾಲೇ ಕಾಲೇಜಿನ ವಿದ್ಯಾರ್ಥಿ ಹಾಗೂ ವಿದ್ಯಾರ್ಥಿನಿಯರಿಗೂ ಈ ಸಮಾರೋಪ ಸಮಾರಂಭಕ್ಕೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೂ ಆ, ನನ್ನ ಮೆಚ್ಚಿನ ಎಲ್ಲ ಆ, ದೈಹಿಕ ಶಿಕ್ಷಕರು, ಪ್ರತಿಯೊಬ್ಬ ದೈಹಿಕ ಶಿಕ್ಷಕರಿಗೂ ಮತ್ತೊಮ್ಮೆ ಹೃದಯಪೂರ್ವಕವಾಗಿ ಈ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಆ ಗುರು ಹಿರಿಯರಿಗೂ ಹಾಗೂ ಯುವಕ ಮಂಡಳಿಯ ಅಧ್ಯಕ್ಷರಿಗೂ, ಯುವಕರಿಗೂ ಹಾಗೂ ಇನ್ನಿತರ ಸಿಬ್ಬಂದಿ ವರ್ಗದವರಿಗೂ ಎಲ್ಲರಿಗೂ ಸಹಿತ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರ್ತಾ ಇದ್ದೀನಿ.
ದೈಹಿಕ ಶಿಕ್ಷಕರ ಸಂಘ ಗಂಗಾವತಿ ಇವರು ದಯವಿಟ್ಟು ವೇದಿಕೆಯನ್ನು ಅಲಂಕರಿಸಬೇಕೆಂದು ಈ ಮೂಲಕ ಕೇಳಿಕೊಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಸನ್ಮಾನ್ಯ ಶ್ರೀ ಯಂಕಪ್ಪ ತಳವಾರ್ ಅಧ್ಯಕ್ಷರು ಪ್ರೌಢಶಾಲಾ ದೈಹಿಕ ಶಿಕ್ಷಕರ ಸಂಘ ಗಂಗಾವತಿ ಇವರು ಸಹ ವೇದಿಕೆಯನ್ನು ಅಲಂಕರಿಸಬೇಕೆಂದು ಕೇಳಿಕೊಳ್ತಾ ಇದ್ದೇನೆ. ಮುಂದಿನ ಸನ್ಮಾನ ಶ್ರೀ ಮಂಜುನಾಥ್ ಹಿರೇಮಠ್ ಪ್ರಾಚಾರ್ಯರು ಸೈಂಟ್ ಪಾಲ್ಸ್. ಮುಂದಿನ ಸನ್ಮಾನ ಶ್ರೀ ಶಿವಲಿಂಗಪ್ಪ ಹಲಕುರ್ಕಿ ಪ್ರಾಚಾರ್ಯರು ಕಾರುಣ್ಯ ಸ್ವತಂತ್ರ ಪದವಿ ಪೂರ್ವ ಕಾಲೇಜ್ ಗಂಗಾವತಿ.
ಎರಡು ದಿವಸಗಳವರೆಗೆ ಹನ್ನೊಂದು ಮತ್ತು ಹನ್ನೆರಡು ಹದಿಮೂರನೇ ತಾರೀಕಿನ ದಿನದಂದು ಗಂಗಾವತಿ ಗಂಗಾವತಿ ತಾಲೂಕಿನ ಪದವಿ ಪೂರ್ವ ಕಾಲೇಜುಗಳ ಕ್ರೀಡಾಕೂಟವನ್ನ ಮೂರು ದಿವಸವರೆಗೆ ಕಾರ್ಯಕ್ರಮ ನಡೀತು. ಈ ಕಾರ್ಯಕ್ರಮವನ್ನ ವಹಿಸಿಕೊಂಡಿರ್ತಕ್ಕಂಥ ಕಾನೂನು ಕಾಲೇಜಿನ ಎಲ್ಲ ಸಿಬ್ಬಂದಿ ವರ್ಗದವರಿಗೂ ಮತ್ತು ಉಪನ್ಯಾಸಕ ಬಂಧುಗಳಿಗೂ ಎರಡು ದಿವಸ ಕಾರ್ಯಕ್ರಮನ ಅತಿ ವಿಜೃಂಭಣೆಯಿಂದ ಬಹಳ ಬಿರುಸಿನಿಂದ ಒಳ್ಳೆಯ ಕಾರ್ಯಕ್ರಮನ ನಡೆಸಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ತಾಲೂಕಿನ ದೈಹಿಕ ಶಿಕ್ಷಕರ ಸಂಘದ ಪರವಾಗಿ ಮತ್ತು ನಮ್ಮ ಡಿ ಒ ಕಾರ್ಯಾಲಯದ ಪರವಾಗಿ ಅವರಿಗೆ ಆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ.
ಪದವಿ ಪೂರ್ವ ಕಾಲೇಜ್ ಗಂಗಾವತಿ ತಾಲೂಕು ಮಟ್ಟದ ಶಾಲಾ ಶಿಕ್ಷಣ ಪದವಿ ಪೂರ್ವ ಕಾಲೇಜುಗಳ ಕ್ರೀಡಾಕೂಟವನ್ನು ಇವತ್ತು ಸಮಾರೋಪ ಸಮಾರಂಭದ ಇವತ್ತಿನ ವೇದಿಕೆ ಮೇಲೆ ಆಸೀನರಿರುವಂಥ ನಮ್ಮ ಹಿರಿಯರಾದಂಥ ಮನೋಹರ್ ಗೌಡ ಹಿರಿಯರವರು ಹಾಗೂ ಪ್ರಾಂಶುಪಾಲರು, ವೇದಿಕೆ ಮೇಲೆ ಎಲ್ಲ ಗಣ್ಯರು, ಇವತ್ತಿನ ಈ ಸಮಾರಂಭಕ್ಕೆ ನಮ್ಮ ನೆಚ್ಚಿನ ಶಾಸಕರು ಗಾಲಿ ಜನಾರ್ದನ್ ರೆಡ್ಡಿ ಸಾಹೇಬ್ರವರು ಬರಬೇಕಾಗಿತ್ತು. ಅವರು ಸ್ವಲ್ಪ ಕೆಲಸದ ಒತ್ತಡದಿಂದ ಅವರು ಬರಲಿಲ್ಲ. ಮುಂದಿನ ದಿನಗಳಲ್ಲಿ ಈ ಜಾಗವನ್ನು ಅವರು ತುಂಬುತ್ತಾರೆ ಅಂತ ನಮಗೆ ವಿಶ್ವಾಸ ಇದೆ. ಇವತ್ತಿನ ಈ ಕ್ರೀಡಾಕೂಟದ ರಸದೌತಣವನ್ನು ಗುಣಪಡಿಸಿದ ಈ ಶಾಲೆಯ ಪ್ರಿನ್ಸಿಪಾಲ್ರಿಗೂ ಹಾಗೂ ಈ ಕಾರ್ಯಕ್ರಮವನ್ನು ಆಯೋಜಿಸಿದಂಥ ಎಲ್ಲರನ್ನು ಇವತ್ತಿನ ಈ ಸುಮಾರು ಮೂವತ್ತು ತಂಡಕ್ಕಿಂತ ಅಧಿಕ ಎಲ್ಲ ಕ್ರೀಡಾಪಟುಗಳು ಎಲ್ಲ ಇಲ್ಲೇ ಈ ಕ್ರೀಡಾಂಗಣದಲ್ಲಿ ಜಮಾಯಿಸಿದ್ದಾರೆ. ಅವರಿಗೆ ಉಪಹಾರದ್ದು, ಊಟದ್ದು ಎಲ್ಲ ರೀತಿಯಿಂದ ಸೌಕರ್ಯವನ್ನು ನೀಡಿ ಈ ಕಾರ್ಯ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಕಾರ್ಯಕರ್ತರಾದ ಎಲ್ಲರನ್ನು ಈ ಕಾರ್ಯಕ್ರಮದ ಅಂಗವಾಗಿ ನನ್ನನ್ನು ಮಾತಾಡಲಿಕ್ಕೆ ಅವರು ನಾನು ಯಾರು ಮಾತು ಮಾತಾಡಲು.
ಗಂಗಾವತಿ ತಾಲೂಕಾ ಮಟ್ಟದ ಶಾಲಾ ಒಂದು ಪದವಿ ಪೂರ್ವ ಕಾಲೇಜಿನ ಈ ಒಂದು ಕಾಲೇಜುಗಳ ಕ್ರೀಡಾಕೂಟಕ್ಕೆ ಇವತ್ತು ಈ ಒಂದು ಸಮಾರೋಪ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಂತ ನಮ್ಮ ನಿಮ್ಮೆಲ್ಲರ ಆತ್ಮೀಯ ನಾಯಕರು ಹಾಗೂ ಗಂಗಾವತಿ ನಗರಸಭಾ ಅಧ್ಯಕ್ಷರು ಆಗಿರ್ತಕ್ಕಂಥ ಮೌಲ ಸಾಬ್ರವರೇ, ಮತ್ತು ಈ ಒಂದು ಕಾಲೇಜಿನ ಅಚ್ಚುಕಟ್ಟಾಗಿ ಈ ಒಂದು ಕ್ರೀಡಾಕೂಟವನ್ನು ಏರ್ಪಡಿಸಲಿಕ್ಕೆ ಕಾರಣೀಕರ್ತರು ಮತ್ತು ಎಲ್ಲ ಮಕ್ಕಳಿಗೆ ಇವತ್ತೇನು ಕೇವಲ ಭೌತಿಕ ಮಾತ್ರವಲ್ಲ ದೈಹಿಕವಾಗಿ ಕೂಡ ಸದೃಢ ಆಗ್ಬೇಕಂತೇಳಿ ತಮ್ಮ ಈ ಜವಾಬ್ದಾರಿಯನ್ನ ಶಿಕ್ಷಣ ಸಂಸ್ಥೆಗೆ ತೆಗೆದುಕೊಂಡು ಅಚ್ಚುಕಟ್ಟಾಗಿ ನಡೆಸಿಕೊಂಡಂತ ಸರ್ವೇಶ್ ವಸ್ತ್ರದವರೇ ಹಾಗೂ ಈ ಒಂದು ಕಾಲೇಜಿನ ಎಲ್ಲ ಒಂದು ಸಿಬ್ಬಂದಿ ವರ್ಗದವರೇ, ಬೋಧಕ ವರ್ಗದವರೇ ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಅಚ್ಚುಕಟ್ಟಾಗಿ ನಡಲಿಕ್ಕೆ ಮೂಲ ಕಾರಣಕರ್ತರು ಅಂತಂದ್ರೆ ಈ ಒಂದು ಅಂತಿಮವಾಗಿ ತೀರ್ಪುಗಾರರಾಗಿ ನಮ್ಮ ಅನೇಕ ಪಿ ಟೀಚರ್ಗಳು ಇಲ್ಲಿ ಬಂದಿದ್ದಾರೆ. ಅವರಿಗೂ ಕೂಡ ನಾನು ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸಲು ಬಯಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಇವತ್ತು ಸುಮಾರು ಇಪ್ಪತ್ತೊಂಬತ್ತು ಕಾಲೇಜಿನಿಂದ ಈಗಾಗಲೇ ನಾನು ಅವ್ರ ಜೊತೆಗೆ ಮಾತಾಡಿದೆ. ಇವತ್ತು ಇಪ್ಪತ್ತೊಂಬತ್ತು ಕಾಲೇಜು ಸುಮಾರು ಹದಿನೈದು ನೂರು ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರು ನನ್ನ ಸಹೋದರ ಸಹೋದರಿಯರು ಈ ಒಂದು ಕ್ರೀಡಾಕೂಟದಲ್ಲಿ ಪಾಲ್ಗೊಳ್ಳುವ ಮೂಲಕ ಇವತ್ತಿನ ಈ ಒಂದು ಆಧುನಿಕ ಯುಗದಲ್ಲಿ ಕೇವಲ ಮೊಬೈಲ್ ಕೀಗಳನ್ನು ಅಂಟಿಸಿಕೊಂಡ ಯುವಕರು ಅನೇಕ ದುಶ್ಚಟಗಳಿಗೆ ದಾಸರಾಗಿ ಇವತ್ತು ಸಮಾಜದ ಸ್ವಾಸ್ಥ್ಯವನ್ನು ಕೆಡಿಸ್ತಕ್ಕಂಥ ಕೆಲಸ ಆಗ್ತಾ ಇದೆ. ಅದರ ಮಧ್ಯದಲ್ಲಿ ಕೂಡ ಇವತ್ತು ಬೆಳ್ಳಿ ಚಿಕ್ಕೆ ಅಂತ ಹೊಳೆಯುತ್ತಿರುವ ಎಲ್ಲ ನನ್ನ ಮುದ್ದು ಮಕ್ಕಳು ಇವತ್ತು ಕ್ರೀಡಾಕೂಟಕ್ಕೆ ಪ್ರೋತ್ಸಾಹ ನೀಡೋದ್ರ ಮೂಲಕ ತಾವೇನು ಭಾಗವಹಿಸಿದ್ರಿ, ಸೋಲು ಗೆಲುವು ಮುಖ್ಯ ಅಲ್ಲ, ಆದ್ರೆ ಸೋಲು ಗೆಲುವಿನ ಮೆಟ್ಟಿಲು ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಮತ್ತು ದೈಹಿಕವಾಗಿ ನಾವು ಸದೃಢರಾಗಿದ್ದರೆ ಮಾತ್ರ ಸದೃಢ ಭಾರತ ಕಟ್ಟಲಿಕ್ಕೆ ಸಾಧ್ಯ. ಅಂತ ಒಂದು ಯುವ ಪ್ರತಿಭೆಗಳು, ಮುಂದಿನ ನಾಗರಿಕರು, ಇಂದಿನ ಯುವಕರು ಮತ್ತು ನನ್ನ ಯುವತಿಯ ಸಹೋದರಿಯರು, ಇವತ್ತು ತಾವೇನು ಈ ಕ್ರೀಡಾಕೂಟದಲ್ಲಿ ಭಾಗವಹಿಸಿದ್ದೀರಿ ಮತ್ತು ಪ್ರತಿಯೊಂದರಲ್ಲಿ ಕೂಡ ತಾವೇನು ಇವತ್ತು ಬಹುಮಾನವನ್ನು ತೆಗೆದುಕೊಳ್ತಾ ಇದ್ದೀರಿ, ಪ್ರತಿಯೊಬ್ಬರಿಗೂ ಕೂಡ ನಾನು ಹೃತ್ಪೂರ್ವಕವಾದ ಅಭಿನಂದನೆ ಸಲ್ಲಿಸಲು ಬಯಸ್ತಾ ಇದ್ದೇನೆ ಇವತ್ತು. ಅದೇ ರೀತಿಯಾಗಿ ಅನೇಕ ಹಳ್ಳಿಗಳಿಂದ ಕೂಡ ತಾವೆಲ್ಲರೂ ಬಂದಿದ್ದೀರಿ. ಅನೇಕ ಸಹೋದರ ಸಹೋದರಿಯರು ಈ ಒಂದು ಕ್ರೀಡಾಕೂಟಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರವನ್ನ ನೀಡಿದ್ದಾರೆ. ಅದೇ ರೀತಿಯಾಗಿ ಕೂಡ ಇಲ್ಲಿ ಒಂದು ಶಾಂತತೆಯನ್ನು ಕಾಪಾಡಬೇಕಂತ ಕೂಡ ನಮ್ಮೆಲ್ಲರ ಧರ್ಮ. ಯಾರು ಕೂಡ ಅಹಿತಕರ ಘಟನೆಗೆ ಅವಕಾಶ ಕೊಡಬಾರ್ದು, ವೈಯಕ್ತಿಕವಾಗಿ ಯಾರು ಕೂಡ ತೆಗೆದುಕೊಳ್ಬಾರ್ದು. ಯಾಕೆ ಈ ಮಾತು ಹೇಳ್ತೇನೆ ಅಂತಂದ್ರೆ, ಇವತ್ತು ಕ್ರೀಡಾಕೂಟದ ಮಕ್ಕಳು, ಇವತ್ತು ನಮ್ಮ ಮಕ್ಕಳು ಬೇರೆ ಬೇರೆ ಊರಿಂದ ಬಂದು ಇವತ್ತು ತಾಲೂಕು ಮಟ್ಟದಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದಾರೆ ಅಂದ್ರೆ ಅದು ಹೆಮ್ಮೆ ಅಂತ ಹೇಳಕ್ಕೆ ಬಯಸ್ತಾ ಇದ್ದೇನೆ ಇವತ್ತು. ಅದು ವಿಶೇಷವಾಗಿ ಮಹಿಳೆಯರು ಇವತ್ತು ಹಳ್ಳಿಗಳಿಂದ ಬಂದು ಈ ಒಂದು ತಾಲೂಕು ಮಟ್ಟದಲ್ಲಿ ಭಾಗವಹಿಸುವುದರ ಮೂಲಕ ಇವತ್ತು ಶಕ್ತಿ ತುಂಬತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಕೇವಲ ತಾಲೂಕು ಮಟ್ಟ ಅಲ್ಲ, ಜಿಲ್ಲಾ ಮಟ್ಟ ಇರ್ಬೋದು, ರಾಜ್ಯ ಮಟ್ಟ ಇರ್ಬೋದು, ಇವತ್ತು ದೇಶ ರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ನಮ್ಮ ವಿದ್ಯಾರ್ಥಿಗಳು ಇವತ್ತು ಗೆದ್ದು ಬರಲಿ ಅಂತೇಳಿ ನಾನು ಆಸೆ ಪಡ್ತಾ ಇದ್ದೇನೆ ಇವತ್ತು. ಇವತ್ತು ಇವತ್ತೊಂದು ಸ್ವಾಸ್ಥ್ಯ ಒಂದು ಸಮಾಜ ನಿರ್ಮಾಣ ಮಾಡ್ಬೇಕಂತಂದ್ರೆ ಶಿಕ್ಷಣ ಬಹಳ ಮುಖ್ಯ. ಇವತ್ತಿನ ಶಿಕ್ಷಣ ಸಂಸ್ಥೆಗಳು ಕೇವಲ ನಾನು ನೋಡ್ತಾ ಇದ್ದೇನೆ ಅನೇಕ ಶಾಲಾ ಕಾಲೇಜುಗಳಲ್ಲಿ ಇವತ್ತು ಒಂದು ಬಂಡಿಯನ್ನು ತೆಗೆದುಕೊಂಡು ಹೋಗ್ಬೇಕಾಗುತ್ತೆ, ಬುಕ್ಸ್ಗಳನ್ನು ತೆಗೆದುಕೊಂಡು ಹೋಗ್ಲಿಕ್ಕೆ. ಅಂತ ಒಂದು ಪರಿಸ್ಥಿತಿಯಲ್ಲಿ ಇವತ್ತು ಬುದ್ಧಿಮತ್ತೆಯನ್ನ ಬೆಳೆಸುವುದರ ಜೊತೆಗೆ ದೈಹಿಕ ಸಾಮರ್ಥ್ಯವನ್ನು ಬೆಳೆಸಿ ಇವತ್ತು ಸದೃಢ ಭಾರತಕ್ಕೆ ತಾವೆಲ್ಲರ ಮುಂದಿನ ಬುನಾದಿಯಾಗಲಿ ಅಂತ ಆಸೆ ಪಡುತ್ತಾ, ಮತ್ತೆ ಈ ಕಾರ್ಯಕ್ರಮಕ್ಕೆ ಸನ್ಮಾನ್ಯ ಶಾಸಕರಾದ ಜನಾರ್ದನ್ ರೆಡ್ಡಿ ಅವರು ಆಗಮಿಸಬೇಕಾಗಿತ್ತು. ಅನಿವಾರ್ಯ ಕಾರಣಗಳಿಂದ ಅವರು ಬರಲಿಕ್ಕೆ ಆಗಲಿಲ್ಲ. ಮುಂದಿನ ದಿನಮಾನದಲ್ಲಿ ನಿಮ್ಮೆಲ್ಲರ ಜೊತೆ ಕೂಡ ಅವರು ಕೂಡ ಭಾಗವಹಿಸ್ತಾರೆ ಮತ್ತು ಅವರ ಪರವಾಗಿ ನನಗೆ ಇವತ್ತೇನು ಅವಕಾಶ ಮಾಡಿಕೊಟ್ಟಂತ ಈ ಒಂದು ನಮ್ಮ ಕಾಲೇಜಿನ ಎಲ್ಲ ಒಂದು ಹಿರಿಯರಿಗೆ ಮತ್ತು ಅಧ್ಯಕ್ಷರಿಗೆ ನನ್ನ ಅಭಿನಂದನೆ ಸಲ್ಲಿಸಿ ಮತ್ತು ವಂದನೆ ಸಲ್ಲಿಸುವ ಮೂಲಕ ಈ ಒಂದು ಕ್ರೀಡಾಕೂಟ ಯಶಸ್ವಿಯಾಗಿ ನಡೆಯಲಿ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಮತ್ತು ಪ್ರತಿಯೊಂದು ಹಂತದಲ್ಲಿ ಕೂಡ ಉಪಹಾರ ಇರ್ಬೋದು, ಊಟದ ವ್ಯವಸ್ಥೆ ಇರ್ಬೋದು, ಇದೆಲ್ಲ ಒಂದು ತೊಡಕುಗಳನ್ನು ನಿವಾರಿಸಿ ಏನೋ ಸಣ್ಣ ಪುಟ್ಟ ಒಂದು ಕೆಲಸದಲ್ಲಿ ಅಥವಾ ಕ್ರೀಡಾಕೂಟದಲ್ಲಿ ವ್ಯತ್ಯಾಸ ಆದರೂ ಕೂಡ ಎಲ್ಲರೂ ನಮ್ಮ ಗಂಗಾವತಿಯ ನಾಗರಿಕರು, ಗಂಗಾವತಿ ಯುವಕರು ಇವತ್ತು ಶಾಂತಿ ಪ್ರಿಯರು, ದಯವಿಟ್ಟು ಎಲ್ಲರೂ ಕೂಡ ಸಹಕರಿಸಿ ಮತ್ತು ತೀರ್ಪುಗಾರರ ತೀರ್ಮಾನ ಅಂತಿಮ ತೀರ್ಮಾನ, ದಯವಿಟ್ಟು ಎಲ್ಲರೂ ಅದಕ್ಕೆ ನಾವು ಮನ್ನಣೆ ಕೊಡುವುದರ ಮೂಲಕ ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸೋಣ ಅಂತ ಹೇಳಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರೂ ವಂದಿಸಿ ನನ್ನ ಎರಡು ಮಾತನ್ನು ವಿರಾಮ ಮಾಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಪದವಿ ಪೂರ್ವ ಕೊಪ್ಪಳ ಹಾಗೂ ಕಾರುಣ್ಯ ಸ್ವತಂತ್ರ ಪದವಿ ಪೂರ್ವ ಕಾಲೇಜು ಸೆಂಟ್ ಕ್ಲಾಸಲ್ಲಿ ನಡೀತಕ್ಕಂಥ ಗಂಗಾವತಿ ತಾಲೂಕು ಮಟ್ಟದ ಶಾಲಾ ಕಾಲೇಜುಗಳಿನ ಕ್ರೀಡಾಕೂಟದ ಸಮಾರೋಪ ಸಮಾರಂಭಕ್ಕೆ ಆಗಮಿಸತಕ್ಕಂಥ ನಮ್ಮ ನಿಮ್ಮೆಲ್ಲರ ಮೆಚ್ಚಿನ ನಗರಸಭೆ ಅಧ್ಯಕ್ಷರಾದ ಮೌಲಾಸಾಬ್ ದಾದಾ ಸಾಬ್ ಅವರೇ ಹಾಗೂ ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಮಾಜಿ ನಗರಸಭಾ ಸದಸ್ಯರ ಮನೋಹರ್ ಗೌಡ ಹೇರೂರವರೇ ಮತ್ತು ಇಲ್ಲಿ ಎಲ್ಲ ಜವಾಬ್ದಾರಿಗಳನ್ನ ಮತ್ತು ನಮ್ಮ ಜೊತೆಗೆ ಹಂಚಿಕೊಂಡಿರ್ತಕ್ಕಂಥ ಎಲ್ಲ ಗುರು ಹಿರಿಯರಿಗೆ, ಶಿಕ್ಷಕ ಶಿಕ್ಷಕರಿಗೆ ಪ್ರತಿಯೊಬ್ಬರಿಗೂ ಮತ್ತು ಇಲ್ಲಿ ನೆರೆದಿರ್ತಕ್ಕಂಥ ಕ್ರೀಡಾಪಟುಗಳು ಮತ್ತು ಕ್ರೀಡಾ ಪ್ರೇಮಿಗಳಿಗೆ ಸಂಪೂರ್ಣವಾಗಿ ನಿಮ್ಮೆಲ್ಲರಿಗೂ ಸಹ ಪೂರ್ವಕಾದ ವಂದನೆಗಳು. ಈ ಎರಡು ದಿನ ಕ್ರೀಡಾಕೂಟದಲ್ಲಿ ನೀವೆಲ್ಲರೂ ಭಾಗವಹಿಸಿ ಯಶಸ್ವಿಯಾಗಿ ಗೊಳಿಸಿದ್ದೀರಾ. ಇದರಲ್ಲಿ ಎಲ್ಲ ರೀತಿಯಿಂದ ಸಹಾಯ ಮಾಡಿರ್ತಕ್ಕಂಥ ದೈಹಿಕ ಶಿಕ್ಷಕರಾಗಿರ್ಬೋದು ಮತ್ತು ನಾನ್ ಟೀಚಿಂಗ್ ಕೆಲವು ನಮ್ಮ ಸಹಪಾಠಿಗಳು ಸಹ, ಮ್ಯಾನೇಜರ್ಗಳು ಸಹ, ಪ್ರತಿಯೊಬ್ಬರು ಸಹ ಪ್ರತಿಯೊಂದು ಕೆಲಸಗಳನ್ನು ಅಚ್ಚುಕಟ್ಟಾಗಿ ನೆರವೇರಿಸಿದ್ದೀರಿ. ಇವರೆಲ್ಲರಿಗೂ ಸಹ ನಾವು ನಮ್ಮ ಸಂಸ್ಥೆ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸೋರಾಗಿದ್ದೇವೆ. ಮುಂಜಾನೆಯಿಂದ ಸಂಜೆವರೆಗೂ ಸಹ ನಮ್ಮ ಒಬ್ಬೊಬ್ಬ ವಾಲಂಟಿಯರ್ಸ್ ಸಹ ನಾನು ಇವತ್ತ ಕೃತಜ್ಞತೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಮ್ಮ ಕಾರುಣ್ಯ ಕಾಲೇಜ್ ವಿದ್ಯಾರ್ಥಿಗಳು, Saint Paul D pharmacy college ವಿದ್ಯಾರ್ಥಿಗಳು, Saint Paul staff, Saint Paul's non teaching staff ಪ್ರತಿಯೊಬ್ಬರನ್ನು ಮತ್ತು ಸೇಂಟ್ ಪಾಲ್ಸ್ ಸ್ಟೂಡೆಂಟ್ಸ್ ಸಹ ಎಲ್ಲರೂ ಸಹ ತಮ್ಮ ಒಂದು ಈ ಒಂದು ಕಾರ್ಯಕ್ರಮದಲ್ಲಿ ತನುಮನದಿಂದ ಮುಂಜಾನೆ ಬಂದವರು ಸಂಜೆ ರಾತ್ರಿಯವರೆಗೆ ಸಹ ನೀವು ವಾಲಂಟಿಯರ್ ಆಗಿ ಕೆಲಸ ಮಾಡಿರ್ತಿದ್ದೆ ಮಾಡಿದ್ದೀರಾ. ಅವರಿಗೆಲ್ಲರಿಗೂ ನಾನು ಈ ವೇದಿಕೆ ಮುಖಾಂತರ ನಿಮ್ಮೆಲ್ಲರಿಗೂ ಕೃತಜ್ಞತೆಯನ್ನು ಸಲ್ಲಿಸುವನಾಗಿದ್ದೇನೆ. ಕ್ರೀಡೆ ಅನ್ನುವಂಥದ್ದು ಒಂದು ಉತ್ತಮವಾಗಿರ್ತಕ್ಕಂಥ ಬೆಳವಣಿಗೆ ಆಗುವಂಥದ್ದು. ಇದನ್ನು ಸಮಾನವಾಗಿ ನಾವು ತಗೋಬೇಕು. ಕ್ರೀಡೆಯಲ್ಲಿ ಸೋಲು ಗೆಲುವು ಅದು ಕಾಮನ್. ಅದರಲ್ಲಿ ಯಾವುದೇ ತರದ ತೊಂದರೆಗಳು ಅಥವಾ ನಾನು ಸೋತೆ ನಾ ಗೆದ್ದೆ ಅನ್ನುವಂಥ ಮನೋಭಾವ ಬೇಜಾರು ಮಾಡ್ಕೊಳ್ಳುವಂಥದ್ದಲ್ಲ. ಗೆದ್ದು ಇವತ್ತು ಸೋತ್ರೆ ಇದನ್ನೇ ನೀವು ಬುನಾದಿ ಇಟ್ಕೊಂಡು ಮುಂದಿನ ವರ್ಷ ನೀವು ಇನ್ನೂ ಚೆನ್ನಾಗಿ ಮಾಡ್ಬೋದು, ಇನ್ನೂ ಚೆನ್ನಾಗಿ ಪರ್ಫಾರ್ಮೆನ್ಸ್ ಕೊಡ್ಬೋದು. ಅಥವಾ ನೀವು ಇದರಲ್ಲಿ ಗೆದ್ರೆ ಅಂದ್ರೆ ರಾಜ್ಯ ಜಿಲ್ಲೆ ಮಟ್ಟಕ್ಕೆ ಹೋಗಿ, ಜಿಲ್ಲಾ ಮಟ್ಟದಿಂದ ರಾಜ್ಯ ಮಟ್ಟಕ್ಕೆ ಹೋಗಿ ನಮ್ಮ ಗಂಗಾವತಿಯ ಪ್ರದೇಶದ ಹೆಸರನ್ನು ಇನ್ನೂ ಉನ್ನತ ಸ್ಥಾನಕ್ಕೆ ತರಲಿಕ್ಕೆ ನೀವು ಬಾಧ್ಯಸ್ಥರಾಗ್ತೀರ. ಹಾಗಾಗಿ ಎಲ್ಲರೂ ನಾವು ಸೋಲು ಗೆಲುವು ಎರಡನ್ನೂ ಸಹ ಸಮಾನವಾಗಿ ನಾವು ತೆಗೆದುಕೊಳ್ಬೇಕು. ವಿಶೇಷವಾಗಿ ನಾನು ಕೃತಜ್ಞತೆಯನ್ನು ಸಲ್ಲಿಸುವ ಯಾವ್ದಕ್ಕಂದ್ರೆ ನಮ್ಮ ಶಿವಲಿಂಗ ಸರ್ ಪ್ರಾಚಾರ್ಯರು, ಕಾರುಣ್ಯ ಸ್ವತಂತ್ರ ಪದವಿ ಪೂರ್ವ ಕಾಲೇಜ್ ಅವರಿಗೆ ವಿಶೇಷವಾದ ಒಂದು ಕೃತಜ್ಞತೆ ಸಲ್ಲಿಸುವನಾಗಿದ್ದೇನೆ. ಯಾಕಂತಂದ್ರೆ ಪೂರಾ ಜವಾಬ್ದಾರಿಯನ್ನು ತೆಗೆದುಕೊಂಡಿದ್ದಾರೆ. ಎಲ್ಲಿದ್ದಾರೆ ಅವರು?
ಹಾ ಶಿವಲಿಂಗ ಸರ್ ತುಂಬಾ ಕಷ್ಟಪಟ್ಟು ಸುಮಾರು ಒಂದು ತಿಂಗಳಿಂದ ಹಿಂದಿಂದನೇ ಅವರು ಯಾವ ರೀತಿ ಏನ್ ಪ್ರೊಜೆಕ್ಟ್ ಮಾಡಬೇಕು, ಯಾವ ರೀತಿ ಆಗ್ಬೇಕು ಅನ್ನೋದನ್ನು ಸಂಪೂರ್ಣ ತನುಮನದಿಂದ ಅವರು ತಮ್ಮನ್ನು ತಾವು ತೊಡಗಿ ತೊಡಗಿಸ್ಕೊಂಡಿದ್ರು. ಅವರ ಜೊತೆಗೆ ವಿಶ್ವನಾಥ್ ಪಟ್ಟಣ್ ಶೆಟ್ಟಿ ಅವರು ಸಹ ಸಹ ಶಿಕ್ಷಕರು ಸಹ ಅವರು ಸಹ ಕೂಡಿ ಎಲ್ಲರೂ ಒಂದು ಟೀಮ್ ವರ್ಕ್ ಮಾಡಿದ್ರು. ಇದರಲ್ಲಿ ಬಿ ಫಾರ್ಮಸಿ ಪ್ರಿನ್ಸಿಪಾಲ್ ಆಗಿರ್ಬೋದು ಮತ್ತು ನಮ್ಮ ಸೇಂಟ್ ಪಾಲ್ಸ್ ಪ್ರಿನ್ಸಿಪಾಲ್ ಆಗಿರ್ಬೋದು, ಪ್ರತಿಯೊಬ್ಬರು ಸಹ ಒಳ್ಳೆ ರೀತಿಯಿಂದ ತಮ್ಮ ಕಾಂಟ್ರಿಬ್ಯೂಷನ್ ಕೊಟ್ಟಿದ್ದಾರೆ. ಅವರಿಗೆಲ್ಲರಿಗೂ ಸಹ ಇದೇ ಟೀಮ್ ವರ್ಕ್ ಮುಂದಿನ ದಿನಮಾನಗಳಲ್ಲಿ ಯಾವುದೇ ಫಂಕ್ಷನ್ ಆಗಲಿ ಒಂದು ಟೀಮ್ ವರ್ಕ್ ಆಗಿ ಕೆಲಸ ಮಾಡ್ರಿ, ಯಶಸ್ಸು ಬರ್ತೈತಿ. ಇಲ್ಲಿ ನಿಂತಿರ್ತಕ್ಕಂಥ ಎಲ್ಲಾ ವಿದ್ಯಾರ್ಥಿಗಳಿಗೂ ನಾನು ಒಂದೇ ಒಂದು ವಿಚಾರ ಹೇಳೋದು, ನೋಡ್ರಿ ಅಲ್ಲಿ ನೋಡಕ್ ಹೋಗ್ಬೇಡ, ಅವೆಲ್ಲ ಕಾಮನ್, ಬನ್ರಿ ಈ ಕಡೆ ಈ ಕಡೆ ಮಾತಾಡಿ ಕೇಳ್ಕೊಡ್ರಿ ಫಸ್ಟ್. ಅದಿರೋದೇ ಅವು ಜಗಳಗಳು ಇರ್ತಾವೆ, ಅವಕ್ಕ ಎಲ್ಲ ಹೋಗುತ್ತೆ, ಸಾಲ್ವ್ ಆಗುತ್ತೆ. ನಮ್ದು ನಿಮ್ದು ಕೆಲಸ ಅಲ್ಲ ಅದು, ಹೌದಾ? ಸಂತೋಷದಿಂದ ಹೋಗ್ರಿ. ಇವಾಗ ಏನು ನೀವು ಇಲ್ಲಿ ಗೆದ್ದಿದ್ದು ಗೆದ್ದಂಥವ್ರು ಸಂತೋಷ ಪಡ್ರಿ, ಸೋತವ್ರು ದುಃಖ ಪಡಕ್ ಹೋಗ್ಬೇಡ್ರಿ. ಅದು ಸಹ ಒಂದು ಚಾಲೆಂಜ್ ಅಂತ ಅನ್ಕೊಂಡು ಮುಂದಿನ ದಿನಮಾನಗಳಲ್ಲಿ ಚೆನ್ನಾಗಿ ಗೆದ್ಕೊಂಡು ಹೋಗ್ರಿ, ಮುಂದೆ ಬರ್ರಿ. ನಮ್ಮ ದೇಶ ನೋಡ್ರಿ, ಯಾವಾಗ್ಲೂ ಸಹ ನಾವು ಒಲಿಂಪಿಕ್ ಗೆಲ್ಬೇಕನ್ನುವಂತ ಉದ್ದೇಶ ನಮ್ಮ ಆಲ್ರೆಡಿ ನಮ್ಮ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ನರೇಂದ್ರ ಮೋದಿಜಿ ಸಹ ಅವರು ಸಹ ಎಷ್ಟು ಸಪೋರ್ಟ್ ಮಾಡ್ತಾ ಇದ್ದಾರೆ. ಒಲಿಂಪಿಕ್ ಆಗಲಿ, ಸ್ಪೋರ್ಟ್ಸ್ಗೆ, ಕ್ರೀಡಾಕ್ಕೆ ಎಲ್ಲದಕ್ಕೂ ಸಪೋರ್ಟ್ ಮಾಡ್ತಾ ಇದ್ದಾರೆ. ನಾವೆಲ್ಲರೂ ಅವರ ಕೈ ಜೋಡಿಸೋಣ. ಅವರು ನಮ್ಮ ದೇಶದ ಹೆಸರನ್ನು ಉನ್ನತ ಜಗತ್ತಿನಲ್ಲಿ ಉನ್ನತ ಸ್ಥಾನಕ್ಕೆ ತರಲಿಕ್ಕೆ ನಾವೆಲ್ಲರೂ ತನುಮನದಿಂದ ಶ್ರಮಿಸೋಣ ಅಂತ ಹೇಳ್ತಾ, ಮತ್ತು ಇಲ್ಲಿ ನೆರೆತಕ್ಕಂಥ ನಾಗ ಬಸಪ್ಪ ನಾಗೋಲಿ ಸರು, ಪವರ್ ಸರು ಮತ್ತು ಉಳಿದಿರ್ತಕ್ಕಂಥ ಶಾಂತಪ್ಪ ಸರ್ ಎಲ್ಲರಿಗೂ ಸಹ ಹಿರಿಯರು ಸರ್ ಅವರು ಮತ್ತು ನಮ್ಮ ಸೋಮಶೇಖರ್ ಸರ್ ಅವರಿಗೂ ಸಹ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಎಲ್ಲರೂ ಒಳ್ಳೆಯ ರೀತಿಯಿಂದ ವಿಶೇಷವಾಗಿ ನಮ್ಮ ಪಿ ಟಿ ಸರ್ ಆಗಿರ್ತಕ್ಕಂಥ ಶಿವಕಾಂತ್ ಸರ್ ಅವ್ರಿಗೂ ಸಹ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ನಾವೆಲ್ಲ ನೀವೆಲ್ಲರೂ ಕೈ ಜೋಡಿಸೋದಕ್ಕೆ ಒಳ್ಳೆಯ ಒಂದು ನಾವು ಈ ಲಾಸ್ಟ್ ಸ್ಟೇಜಿಗೆ ಅಂದ್ರೆ ಮುಕ್ತಾಯದ ಒಂದು ಕಾರ್ಯಕ್ರಮದ ಮುಕ್ತಾಯದ ಸಮಯಕ್ಕೆ ಬಂದಿದ್ದೇವೆ. ಎಲ್ಲರಿಗೂ ಮತ್ತೊಮ್ಮೆ ನಮ್ಮ ಸಂಸ್ಥೆ ಪರವಾಗಿ ಕೃತಜ್ಞತೆಯನ್ನು ಸಲ್ಲಿಸುವನಾಗಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ.
ಸ್ಪೋರ್ಟ್ಸ್ನಲ್ಲಿ ಈ ವಿದ್ಯಾನಿಕೇತನ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ಸ್ ಎಲ್ಲ ಮೂರು ಕಾಲೇಜ್ಗಳು ಪಾರ್ಟಿಸಿಪೇಟ್ ಮಾಡಿದ್ದಾವೆ. ಇದಕ್ಕೆ ಅದಕ್ಕೆ ಹೆಚ್ಚು ಪ್ರೈಸ್ ಪ್ರಶಸ್ತಿಗಳನ್ನು ನಮ್ಮ ಕ್ಯಾಂಪಸ್ಗೆ ಬಂದಿದ್ದಾವೆ ಎಲ್ಲ ನಮ್ಮ ವಿದ್ಯಾ ವಿದ್ಯಾನಿಕೇತನ್ ಗ್ರೂಪ್ಗೆ. ಆದ ಕಾರಣ ನಮಗೆಲ್ಲರಿಗೂ ಸಂತೋಷ ಇದೆ. All the best for students for district level. ನಮ್ಮ ಮೂರು campus Vidyaniketan group of institution campus principal ಎಲ್ಲರೂ
ಹಾಗೆ ನಮ್ಮ ಕಾಲೇಜಿನ ನಿರೂಪ ನಿರೂಪಣೆ ಮಾಡ್ತಕ್ಕಂಥ ಶ್ರೀಮತಿ
ನಮ್ಮ ಎಲ್ಲ Vidyaniketan group of institution principal and staff ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಸಪೋರ್ಟ್ ಮಾಡಿದ್ದಾರೆ. ಚೇರ್ಮನ್ ಸರ್ ಹಾಗೂ ನರೇಶ್ ಸರ್ ಹಾಗೂ ಜಗನ್ ಸರ್, ಉಮಾಶಂಕರ್ ಸರ್, ಮಲ್ಲಿಕಾರ್ಜುನ್ ಸರ್, ಇವರೆಲ್ಲರಿಗೆ ಧನ್ಯವಾದಗಳು ಹೇಳ್ತಾ ಇದ್ದೀವಿ. ಹುಡುಗ ಧನ್ಯವಾದಗಳು ಹೇಳ್ತಾ ಇದ್ದೀವಿ.
ಇನ್ನೊಂದು.
ತಾಲೂಕು ಮಟ್ಟದ ಒಂದು ಕ್ರೀಡಾಕೂಟದಲ್ಲಿ ಇವತ್ತು ತಾಲೂಕು ಮಟ್ಟದಲ್ಲಿ ಯಶಸ್ವಿಯಾಗಿ ನಮ್ಮ ಅನೇಕ ಯುವಕರು ಇವತ್ತು ಜಿಲ್ಲಾ ಮಟ್ಟಕ್ಕೆ ಇವತ್ತು ಅವರೆಲ್ಲರೂ ಕೂಡ ಯಶಸ್ವಿಯಾಗಿ ಆಯ್ಕೆಯಾಗಿದ್ದಾರೆ. ಮತ್ತು ಅವರು ಕೂಡ ಅಲ್ಲಿ ಯಶಸ್ವಿಯಾಗಿ ಮತ್ತು ರಾಜ್ಯ ಮಟ್ಟಕ್ಕೆ ಮುಂದೆ ಹೋಗಲಿ ಮತ್ತು ರಾಷ್ಟ್ರೀಯ ಮಟ್ಟದ ಕೂಡ ಭಾಗವಹಿಸೋದ್ರ ಮೂಲಕ ಗಂಗಾವತಿಯ ಹೆಸರನ್ನ ತರುವಂತ ಕೆಲಸ ಮಾಡಲಿ ಅಂತೇಳಿ ಇಡೀ ಗಂಗಾವತಿಯ ಜನತೆಯ ಪೂರ್ವಕವಾಗಿ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಕ್ರೀಡಾಪಟುಗಳಿಗೆ ಸಲ್ಲಿಸಲು ಬಯಸ್ತಾ ಇದ್ದೇನೆ.
ಇವತ್ತಿನ ಈ ತಾಲೂಕಾ ಮಟ್ಟದ ಕ್ರೀಡಾಕೂಟದಲ್ಲಿ ವಿದ್ಯಾರ್ಥಿನಿ ಮತ್ತು ವಿದ್ಯಾರ್ಥಿಗಳು ಭಾಗವಹಿಸಿ ತಾವು ಒಂದು ಉತ್ಸಾಹದಿಂದ ಯಶಸ್ಸನ್ನು ಕಂಡಿದ್ದಾರೆ. ಇನ್ನು ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಜಿಲ್ಲೆಯಿಂದ ರಾಜ್ಯಕ್ಕೆ, ರಾಜ್ಯದಿಂದ ರಾಷ್ಟ್ರ ಮಟ್ಟದಲ್ಲಿ ಅವರು ಬೆಳೆಯಲಿ, ನಮ್ಮ ಗಂಗಾವತಿ ಹೆಸರು ತರಲಿ, ಈ ಶಿಕ್ಷಣ ಪ್ರೇಮಿಗಳು ಎಲ್ಲರ ಮನಸ್ಸಿನಲ್ಲಿ ಒಂದು ಮನೆ ಮಾಡಲಿ ಅಂತಂದೇಳಿ ನಾನು ಆಸೆ.
ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.